ನಾವು ಪ್ರತಿದಿನ ನೋಡ್ತೀವಲ್ಲ ಈ ಜಗತ್ತು, ಇದು ನಿಜವಾಗ್ಲೂ ಇರೋದಾ ಅಥವಾ ನಾವೆಲ್ಲ ಒಂದು ದೊಡ್ಡ ಮ್ಯಾಜಿಕ್ ಶೋ ನೋಡ್ತಾ ಇದೀವಾ? ಈ ಒಂದು ಪ್ರಶ್ನೆ ಇದೆಯಲ್ಲ, ಇದೇ ನಮ್ಮನ್ನ ವಾಸ್ತವದ ಹಿಂದಿರೋ ಆ ಮಹಾಶಕ್ತಿ ಅಂದ್ರೆ ಮಹಾಮಾಯೆಯ ಹತ್ರ ಕರ್ಕೊಂಡೋಗುತ್ತೆ. ಬನ್ನಿ, ಈ ಭ್ರಮೆಯ ಪರದೆನ ಸ್ವಲ್ಪ ಸರ್ಸಿ ಒಳಗೆ ಇಣುಕ್ ನೋಡೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೀಗಿರುತ್ತೆ. ಮೊದಲು ಈ ಬ್ರಹ್ಮಾಂಡ ಅನ್ನೋ ಜಾದೂ ಪ್ರದರ್ಶನ ಅಂದ್ರೆ ಏನು ಅಂತ ನೋಡ್ತೀವಿ. ಆಮೇಲೆ ನಾವು ಈ ಭ್ರಮೆಯ ಬಲೆಗೆ ಹೇಗೆ ಬಿದ್ದಿದೀವಿ ಅಂತ ಅರ್ಥ ಮಾಡ್ಕೊಳ್ತೀವಿ. ಅಲ್ಲಿಂದ ಹೊರಬರೋ ದಾರಿ ಯಾವುದು ಅಂತ ಹುಡುಕಿ ಕೊನೆಗೆ ಆ ಭ್ರಮೆ ಪರದೆ ಸರಿದ ಮೇಲೆ ನಿಜವಾದ ಜಗತ್ತು ಹೇಗೆ ಕಾಣಿಸುತ್ತೆ ಅಂತ ನೋಡೋಣ. ಸರಿ, ಹಾಗಾದ್ರೆ ಈ ಬ್ರಹ್ಮಾಂಡ ಅನ್ನೋ ಮ್ಯಾಜಿಕ್ ಶೋ ಇದೆಯಲ್ಲ, ಇದನ್ನ ನಡೆಸೋರು ಯಾರು? ನಮ್ಮೆಲ್ಲರ ಈ ಬದುಕಿನ ನಾಟಕಕ್ಕೆ ಡೈರೆಕ್ಟರ್ ಯಾರು? ಬನ್ನಿ, ಮೊದಲು ಆ ದೈವಿಕ ಶಕ್ತಿಯನ್ನೊಮ್ಮೆ ಭೇಟಿ ಮಾಡೋಣ. ಒಂದೇ ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ನಮ್ಮ ಸುತ್ತಮುತ್ತ ಇರೋ ಈ ಜಗತ್ತು, ನಮ್ಮ ಸಂಬಂಧಗಳು, ನಮ್ಮ ಅನುಭವಗಳು, ಇದೆಲ್ಲ ಪಕ್ಕ ಚೇಂಜ್ ಆಗದ ಸತ್ಯ ಅಂತೀರಾ? ಅಥವಾ ಇದೆಲ್ಲ ಒಂದು ದೊಡ್ಡ ದೈವಿ ಆಟದ ಭಾಗ ಅನ್ಸುತ್ತಾ? ನೋಡಿ, ಈ ಒಂದು ಪ್ರಶ್ನೆ ಇದೆಯಲ್ಲ, ಇದು ನಾನು ಜಗತ್ತನ್ನ ನೋಡೋ ರೀತಿಯನ್ನೇ ಬುಡಮೇಲು ಮಾಡುತ್ತೆ. ಹೌದು, ಈ ದೈವಿ ಆಟದ ಸೂತ್ರಧಾರಿ ಬೇರಾರೂ ಅಲ್ಲ, ಅವಳೇ Mahamaye. ಹೆಸರಲ್ಲೇ ಇದೆ ನೋಡಿ, ಮಹಾಭ್ರಮೆ. ಆಕೆಯೇ ದೇವರ ಆಕ್ಟಿವ್ ಎನರ್ಜಿ, ಅಂದ್ರೆ ಪ್ರಕೃತಿ. ಪರಮಾತ್ಮ ಸುಮ್ಮನೆ ಸಾಕ್ಷಿಯಾಗಿ ನಿಂತಿದ್ರೆ ಆತನ ಮನಸ್ಸಲ್ಲಿರೋ ಒಂದು ಐಡಿಯಾನ ನಮ್ಮ ಕಣ್ಣಿಗೆ ಕಾಣೋ ಈ ಬಣ್ಣ ಬಣ್ಣದ Reality ಯಾಗಿ ನೇಯೋ ಕೆಲಸ ಇದೆಯಲ್ಲ, ಅದು ಈ ಮಹಾಮಾಯದ್ದು. ಇಲ್ಲೊಂದು ವಿಚಿತ್ರವಾದ ಆದರೆ ತುಂಬಾನೇ ಇಂಟ್ರೆಸ್ಟಿಂಗ್ ಆದ ವಿಷಯ ಇದೆ. ಮಹಾಮಾಯೆಯ ಪಾತ್ರ ತುಂಬಾ ಕಾಂಪ್ಲೆಕ್ಸ್. ಒಂದ್ ಕಡೆ ನೋಡಿದ್ರೆ ಆಕೆ ನಮ್ಮೆಲ್ಲರನ್ನ ಕಾಪಾಡೋ ಬ್ರಹ್ಮಾಂಡದ ತಾಯಿ, ವಿಷ್ಣುವಿನ ತಂಗಿ yogamaye. ಆದ್ರೆ ಇನ್ನೊಂದ್ ಕಡೆ ಇದೇ Mahamaye ಸತ್ಯವನ್ನ ಮುಚ್ಚಿಟ್ಟು ಈ ಇಡೀ ಬ್ರಹ್ಮಾಲೋಕವನ್ನ ಸೃಷ್ಟಿಸೋ ಮ್ಯಾಜಿಷಿಯನ್. ನೋಡಿ, ಕಾಪಾಡೋಳು ಅವಳೇ, ಕನ್ಫ್ಯೂಸ್ ಮಾಡೋಳು ಅವಳೇ. ಹಾಗಾದ್ರೆ ಈ ಮಹಾ ಜಾದೂಗಾರ್ತಿ ಇಂಥ ಒಂದು ದೊಡ್ಡ ಭ್ರಮೆಯ ಬಲೆನ ಹೇಗೆ ನೇಯ್ತಾಳೆ? ನಮ್ಮನ್ನ ಈ ಬಲೆ ಒಳಗೆ ಸಿಕ್ಕಾಕೊಳ್ಳೋಕೆ ಅವಳು ಬಳಸೋ ಟೆಕ್ನಿಕ್ ಆದ್ರೂ ಏನು? ಬನ್ನಿ, ಆ ಸೀಕ್ರೆಟ್ ಏನು ಅಂತ ಈಗ ನೋಡೋಣ. Mahamaye ಈ ಇಡೀ ಭ್ರಮೆನ ಕ್ರಿಯೇಟ್ ಮಾಡೋಕೆ ಮುಖ್ಯವಾಗಿ ಎರಡು ಪವರ್ಸ್ ಬಳಸ್ತಾಳೆ. ಮೊದಲನೇದು ವಿಕ್ಷೇಪ ಶಕ್ತಿ, ಅಂದ್ರೆ ಪ್ರೊಜೆಕ್ಷನ್ ಪವರ್. ಇದೇ ನಮ್ಮ ಕಣ್ಣಿಗೆ ಕಾಣೋ ಈ ದೊಡ್ಡ ಯೂನಿವರ್ಸ್ ಮತ್ತೆ ನಮ್ಮೊಳಗಿರೋ ಮನಸ್ಸು, ಬುದ್ಧಿ, ಅಹಂಕಾರ ಇದೆಲ್ಲವನ್ನೂ ಸೃಷ್ಟಿಸೋದು. ಇನ್ನು ಎರಡನೇದು ಮತ್ತು ತುಂಬಾ ಡೇಂಜರಸ್ ಆಗಿರೋದು ಆವರಣ ಶಕ್ತಿ, ಅಂದ್ರೆ ಮುಸುಕು ಹಾಕೋ ಶಕ್ತಿ. ಇದು ನಮ್ಮ ಕಣ್ಣಿಗೆ ನಿಜವಾದ ಸತ್ಯ ಕಾಣ್ದ ಹಾಗೆ ಪರ್ದೆ ಎಳೆಯುತ್ತೆ. ಹಾಗಾದ್ರೆ ಈ ಆವರಣ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ? ಅದಕ್ಕೊಂದು ಕ್ಲಾಸಿಕ್ ಎಕ್ಸಾಂಪಲ್ ಇದೆ. ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ಕತ್ತಲಲ್ಲಿ ಒಂದು ಹಗ್ಗ ಬಿದ್ದಿದೆ. ನಾವದನ್ನು ನೋಡಿ ಹಾವು ಅಂತ ಅಂದ್ಕೊಂಡು ಬೆಚ್ಚಿ ಬೀಳ್ತೇವೆ ಅಲ್ವಾ? ಇಲ್ಲಿ ನಿಜವಾಗಿರೋದು ಹಗ್ಗ, ಆದ್ರೆ ನಾವು ನೋಡ್ತಾ ಇರೋದು ಹಾವನ್ನ. ಮಾಯೆ ಮುಸ್ಕು ಮಾಡೋ ಕೆಲ್ಸನೇ ಇದು. ಅದು ಸತ್ಯದ ಮೇಲೆ ಭ್ರಮೆ ಅನ್ನೋ ಚಿತ್ರವನ್ನು ತೋರಿಸಿ ನಮ್ಮನ್ನ ಭಯ ಅನ್ನೋ ಜೈಲಲ್ಲಿ ಕೂಡಿ ಹಾಕುತ್ತೆ.
ನೋಡಿ, ಈ ಜಗತ್ತು ಅವಾಸ್ತವ ಅಂತ ತಕ್ಷಣ ಅದು ಸುಳ್ಳು, ಇಲ್ವೇ ಇಲ್ಲ ಅಂತ ಅರ್ಥ ಅಲ್ಲ. ಅದರ ಅರ್ಥ ಇದು ಶಾಶ್ವತ ಅಲ್ಲ, ಪರ್ಮನೆಂಟ್ ಅಲ್ಲ, ಸದಾ ಬದಲಾಗ್ತಾನೇ ಇರುತ್ತೆ. ನಮ್ಮ ದೇಹದ ಸೆಲ್ಸ್ಗಳು ಸಾಯ್ತವೆ, ಹುಟ್ಟುತ್ತವೆ, ನಮ್ಮ ಯೋಚನೆಗಳು ಚೇಂಜ್ ಆಗ್ತವೆ, ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಬಿದ್ದೋಗ್ತವೆ. ಸಿಂಪಲ್ ಆಗಿ ಹೇಳೋದಾದ್ರೆ ಈಗ ಇರೋದು ಮುಂದಿನ ಕ್ಷಣ ಇರಲ್ಲ. ಆದ್ರೆ ನಾವೇನ್ ಮಾಡ್ತೀವಿ? ಈ ತಾತ್ಕಾಲಿಕ ವಸ್ತುಗಳಲ್ಲೇ ಶಾಶ್ವತವಾದ ಖುಷಿ ಹುಡ್ಕೋಕ್ ಹೋಗಿ ಕೊನೆಗೆ ದುಃಖ ಪಡ್ತೀವಿ. ಈ ಮಾಯೆಯ ಬಲೆಯಲ್ಲಿ ನಾವು ಇನ್ನೂ ಆಳಕ್ಕೆ ಹೋಗಕ್ಕೆ ಕಾರಣ ನಮ್ಮ 5 ಇಂದ್ರಿಯಗಳು. ಕಣ್ಣು, ಕಿವಿ, ಮೂಗು ಇವೆಲ್ಲ ನಮ್ಮನ್ನ ಹೊರಗಿರೋ ವಸ್ತುಗಳ ಕಡೆಗೆ ಎಳೀತಾ ಇರ್ತವೆ. ಇದರಿಂದ ಅಟ್ಯಾಚ್ಮೆಂಟ್, ಆಸೆ, ಆ ಆಸೆ ಪೂರ್ತಿ ಆಗದಿದ್ದಾಗ ಕೋಪ, ಹೀಗೆ ಒಂದು ಸೈಕಲ್ ಶುರುವಾಗುತ್ತೆ. ಇದು ನಮ್ಮ ನಿಜವಾದ ಸ್ವರೂಪವನ್ನೇ ನಮಗೆ ಮರೆಸಿ ಈ ಭ್ರಮೆಯ ಬಲೆನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತೆ. ಅಯ್ಯೋ, ಹಾಗಾದ್ರೆ ಈ ಬಂಧನದಿಂದ ಹೊರಗೆ ಬರೋದಕ್ಕೆ ದಾರಿನೇ ಇಲ್ವಾ? ಖಂಡಿತ ಇದೆ. ಬನ್ನಿ, ಈ ಭ್ರಮೆಯ ಮುಸುಕನ್ನ ಸರಿಸಿ ನಿಜವಾದ ಫ್ರೀಡಮ್ ಅನ್ನೋದು ಏನು, ಅದನ್ನ ಪಡೆಯೋ ದಾರಿ ಯಾವುದು ಅಂತ ಈಗ ನೋಡೋಣ. ಇಲ್ಲಿ ಒಂದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಇದೆ, ಅದನ್ನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಮೋಕ್ಷ ಅಂದ್ರೆ ಸತ್ಮೇಲೆ ಸಿಗೋ ಸ್ವರ್ಗ ಅಲ್ಲ, ಅದು ಇಲ್ಲೇ ಈಗಲೇ ನಾವು ಬದುಕಿರುವಾಗ್ಲೇ ನಮ್ಮ ಅಜ್ಞಾನ ಅನ್ನೋ ಮುಸುಕನ್ನ ತೆಗೆದು ಸತ್ಯವಲ್ಲ ಮಾಡೋದು. ಅಂದ್ರೆ ಗುರಿಯೆಲ್ಲೋ ಫ್ಯೂಚರ್ನಲ್ಲಿಲ್ಲ, ಅದು ಈ ಕ್ಷಣದಲ್ಲೇ ಇದೆ. ಈ ಮಾಯೆಯ ಬಲೆಯಿಂದ ಹೊರಬರೋಕೆ ಮುಖ್ಯವಾಗಿ 3 ದಾರಿಗಳಿವೆ. ಒಂದು viveka, ಅಂದ್ರೆ ಜ್ಞಾನದ ದಾರಿ, ಸತ್ಯ ಯಾವುದು, ಭ್ರಮೆ ಯಾವುದು ಅಂತ ಬೇರ್ಪಡಿಸಿ ನೋಡೋದು. 2 Bhakti, ಅಂದ್ರೆ ಸಂಪೂರ್ಣ ಸರೆಂಡರ್ ಆಗೋದು. ಮೂರನೇದು ನಮ್ಮ ಮನಸ್ಸಿನ ಶುದ್ಧೀಕರಣ. ಬನ್ನಿ, ಮೊದಲು ವಿವೇಕದ ದಾರಿಯನ್ನ ನೋಡೋಣ. ಇದು ತುಂಬಾನೇ ಸಿಂಪಲ್ ಆದರೂ ಪವರ್ಫುಲ್ ಐಡಿಯಾ. ನೋಡುವವನು ಮತ್ತು ನೋಡಲ್ಪಡುವ ವಸ್ತು ಇವೆರಡರ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ನಮ್ಮ ದೇಹ, ಮನಸ್ಸು, ಅಹಂಕಾರ, ಈ ಜಗತ್ತು ಇದೆಲ್ಲ ನೋಡಲ್ಪಡುವ ವಸ್ತುಗಳು. ಇವೆಲ್ಲ ಯಾವಾಗ್ಲೂ ಚೇಂಜ್ ಆಗ್ತಾನೇ ಇರ್ತವೆ. ಆದರೆ ಇದೆಲ್ಲವನ್ನೂ ನೋಡ್ತಾ ಇರೋ ಆ ನಾನು, ಆ ಸಾಕ್ಷಿ ಪ್ರಜ್ಞೆ, ಅದು ಮಾತ್ರ ಶಾಶ್ವತ, ಅದು ಚೇಂಜ್ ಆಗಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ಕ್ರೀನ್ ಮತ್ತು ಸಿನಿಮಾ ಅನಾಲಜಿ ಬೆಸ್ಟ್. ಯೋಚನೆ ಮಾಡಿ, ಥಿಯೇಟರ್ ಸ್ಕ್ರೀನ್ ಮೇಲೆ ಫೈಟಿಂಗ್ ನಡೆಯುತ್ತೆ, ದುಃಖದ ಸೀನ್ ಬರುತ್ತೆ. ಅದೇ ಆ ಬೆಂಕಿ, ಆ ಕಣ್ಣೀರು ಬಿಳಿ ಪರದೆಗೆ ಏನಾದ್ರೂ ಮಾಡುತ್ತಾ? ಇಲ್ಲ, ಪರದೆಗೇನೂ ಆಗಲ್ಲ. ಹಾಗೇನೆ ನಮ್ಮ ಜೀವನ ಅನ್ನೋ ಸಿನಿಮಾದಲ್ಲಿ ಏನೇ ಡ್ರಾಮಾ ನಡೆದ್ರೂ ನಿಜವಾದ ನಾನು ಅನ್ನೋ ಪರದೆಗೇನೂ ಆಗಲ್ಲ. ನಾವು ಪಾತ್ರ ಅಲ್ಲ, ನಾವು ಪರದೆ ಅಂತ ಅರ್ಥ ಮಾಡ್ಕೊಳ್ಳೋದೇ ಜ್ಞಾನ. ಇನ್ನು ಎರಡನೇ ದಾರಿ ಭಕ್ತಿ ಮಾರ್ಗ. ಇಲ್ಲಿ ನಾವು ಭ್ರಮೆನ ಅನಲೈಸಿಸ್ ಮಾಡೋಕೆ ಹೋಗಲ್ಲ. ಬದಲಾಗಿ ಆ ಭ್ರಮೆನ ಸೃಷ್ಟಿ ಮಾಡಿದ Mahamaye ಗೆ ಸಂಪೂರ್ಣವಾಗಿ ಶರಣಾಗ್ಬಿಡ್ತೇವೆ. ಎಲ್ಲ ನಿನ್ನ ಆಟ ಅಮ್ಮ ಅಂತ ನಾವು ಮಾಡೋ ಕೆಲಸದ ಫಲವನ್ನೆಲ್ಲ ದೇವರಿಗರ್ಪಿಸಿ ಡಿಸೈರ್ ಇಲ್ಲದೆ ಕೆಲಸ ಮಾಡಿದ್ರೆ ಆ ದೇವಿಯ ದಯೆಯಿಂದಲೇ ಆ ಮುಸುಕು ತಾನಾಗೆ ಸರಿದು ಹೋಗುತ್ತೆ.
ಮೂರನೇ ಮಾರ್ಗವೇ ChittaShuddhi. ಅಹಂಕಾರದ ಮೋಡಗಳನ್ನು ಸತ್ಯ ಮತ್ತು ಕ್ಷಮೆಯಿಂದ ದೂರ ಮಾಡಿ. ಆಗ ನಿಮ್ಮ ಮನಸ್ಸು ತಿಳಿಯಾಗಿ ಸೂರ್ಯನಂತೆ ದೈವಿಕ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ.
ಹಾಗಾದ್ರೆ ಈ ಜ್ಞಾನ ಭಕ್ತಿ ಮಾರ್ಗದಲ್ಲಿ ನಡೆದು ಆ ಅಜ್ಞಾನ ಅನ್ನೋ ಮುಸುಕು ಪೂರ್ತಿಯಾಗಿ ಸರಿದಾಗ ಈ ಜಗತ್ತು ನಮ್ಗೆ ಹೇಗೆ ಕಾಣಿಸುತ್ತೆ, ನಮ್ಮ ಪರ್ಸೆಪ್ಷನ್ನಲ್ಲಿ ಆಗೋ ಆ ಅಲ್ಟಿಮೇಟ್ ಟ್ರಾನ್ಸ್ಫಾರ್ಮೇಷನ್ ಹೇಗಿರುತ್ತೆ? ಬನ್ನಿ, ನಿಜವಾದ ಜಗತ್ತಿಗೆ ಸ್ವಾಗತ. ನೋಡಿ, ಮುಸುಕು ಇರುವಾಗ ಮತ್ತು ಸರಿದಾಗ ಒಂದೇ ಜಗತ್ತು ಎರಡು ಬೇರೆ ಬೇರೆ ರೀತಿ ಕಾಣಿಸುತ್ತೆ. ಅಜ್ಞಾನದ ಮುಸುಕಿನಿಂದ ನೋಡಿದಾಗ ಈ ಜಗತ್ತು ಒಂದು ವಂಚನೆಯ ಲೋಕ, ಎಲ್ಲೆಲ್ಲೂ ಭಯ, ದುಃಖ. ಆದ್ರೆ ಅದೇ ಮುಸುಕು ಸರಿದ ಮೇಲೆ ಇದೇ ಜಗತ್ತು ಒಂದು ಆನಂದದ ಅರಮನೆಯಾಗಿ ಕಾಣಿಸುತ್ತೆ. ಎಲ್ಲವೂ ದೈವಿ ಆಟ ಅಂತ ಅರ್ಥ ಆಗತ್ತೆ. ಅಂದ್ರೆ ಜ್ಞಾನೋದಯ ಆದಾಗ ಈ ಜಗತ್ತು ಮಾಯವಾಗಿ ಹೋಗಲ್ಲ, ಬದಲಿಗೆ ಅದನ್ನ ನೋಡೋ ನಮ್ಮ ದೃಷ್ಟಿ ಬದಲಾಗುತ್ತೆ ಅಷ್ಟೇ. ಜ್ಞಾನಿ ಈ ಜಗತ್ತಲ್ಲೇ ಇರ್ತಾನೆ, ಆಟ ಆಡ್ತಾನೆ, ಆದ್ರೆ ಎಲ್ಲದರಲ್ಲೂ ಆ ದೈವತ್ವವನ್ನೇ ನೋಡ್ತಾನೆ. ಅವನಿಗೆ ಭಯ ಅನ್ನೋದೇ ಇರಲ್ಲ, ಯಾಕಂದ್ರೆ ಅವನಿಗೆ ಇನ್ನು ಹಾವು ಕಾಣಿಸಲ್ಲ, ಬದಲಿಗೆ ಹಗ್ಗ ಅದರ ನಿಜವಾದ ಸ್ವರೂಪದಲ್ಲಿ ಕಾಣಿಸುತ್ತೆ. ಹಾಗಾದ್ರೆ ಕೊನೆಯದಾಗಿ ನಿಮಗೊಂದು ಪ್ರಶ್ನೆ. ನಾವು ಇಷ್ಟೆಲ್ಲ ಹೆದರ್ಕೊಂಡು ಬಂಧನ ಅಂದ್ಕೊಂಡು ಒದ್ದಾಡ್ತಿದೀವಲ್ಲ, ಆ ಹಾವು ಒಂದು ವೇಳೆ ಅದು ಶುರುವಿನಿಂದಲೂ ಕೇವಲ ಒಂದು ಹಗ್ಗವೇ ಆಗಿದ್ರೆ? ಯೋಚಿಸ್ ನೋಡಿ.